ಹಾಯ್, ಹಲೋ, ನಮಸ್ಕಾರ. ನಾವಿವತ್ತು ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ನಮ್ಮೂರು ಯಾವುದು ಅಂತ ಆದರೆ ನಾನು ಹೇಳಲ್ಲ, ನೀವೇ ನೋಡಿ ಗೊತ್ತಾಗುತ್ತೆ, ನಾನು ತೋರಿಸ್ತೀನಿ. ನೋಡ್ಬೋದು ಈಗ ನೀವು ಯಾವ ಊರು ಅಂತ ಗೊತ್ತಾಗ್ಬೋದು. ಇಲ್ಲಿ ಬಂದಿರೋರ್ಗೆ ಆರಾಮಾಗಿ ಗೊತ್ತಾಗುತ್ತೆ. ಇನ್ನು ಹತ್ರದಿಂದ ತೋರಿಸ್ತೀನಿ. ಸೊ ನಾವು ಊರಿಗೆ ಹೋಗ್ತಾ ಇದ್ದೀವಿ, ಅಲ್ಲಿ ಏನೇನಿದೆ ಅಂತ ಎಲ್ಲ ತೋರಿಸ್ತೀನಿ. ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ, ನಾನು ಚೆನ್ನಾಗಿದ್ದೀನಿ. ನೋಡಿ ಎಷ್ಟೇ ಗ್ರೀನರಿ ಇದೆ. ಬೆಂಗಳೂರೆಲ್ಲ ಟ್ರಾಫಿಕ್ ಮಧ್ಯೆ ಇದ್ದು ಇದ್ದು ನಮಗಂತೂ ಒಂಥರ ಆಗೋಗಿದೆ, ಮೈಂಡೆಲ್ಲ ಬ್ಲ್ಯಾಂಕ್ ಆಗಿಬಿಟ್ಟಿದೆ. ಈ ಥರ ಗ್ರೀನರಿ ನೋಡಿ ಚೆನ್ನಾಗಿದೆ. ವಾವ್, ಅವ್ವ ಅದು ಮರ ಎಷ್ಟು ಚೆನ್ನಾಗಿದೆ. ನಂಗೆ ಅದು ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು. ನೋಡಿ ಈಗ ಗೊತ್ತಾಗ್ಬೋದು ನಾವೆಲ್ಲಿದ್ದೀವಿ ಅಂತ. ಎಕ್ಸಾಕ್ಟ್ಲಿ ಇದು ಚಿಕ್ಕ ಬೆಟ್ಟ, ದೊಡ್ಡ ಬೆಟ್ಟ, ಇದು ಶ್ರವಣ ಬೆಳಗೊಳ. ಇಲ್ಲಿ ಬಂದಿರೋರ್ಗೆ ಆರಾಮಾಗಿ ಗೊತ್ತಾಗುತ್ತೆ. ಇಲ್ಲಿ ಬನ್ನಿ, ಇದು ಒಳ್ಳೆ ಟೂರಿಸ್ಟ್ ಪ್ಲೇಸ್, ನಿಮಗೆ ಗೊತ್ತಾಗುತ್ತೆ. ಸೊ ಈಗ ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ನಮ್ಮೂರ ಹೆಸರು ಯಲ್ದಳ್ಳಿ ಕೊಪ್ಪಲು ಅಂತ. ಇಡೀ ನಮ್ಮೂರು ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ. ಫುಲ್ಲು ಗ್ರೀನರಿ ಇದೆ ನೋಡಿ, ನೋಡಿ ಫುಲ್ ಗ್ರೀನರಿ ಇದೆ. ಸೊ ನೋಡಿ, ನಮ್ಮೂರ್ಗೆ ಹೋಗೋಕ್ಕಂತೂ ನಂಗೆ ತುಂಬ ಇಷ್ಟ. ನಮ್ಮೂರು ಪುಟ್ಟ ಹಳ್ಳಿ, ಅಲ್ಲೊಂದು ಮನೆ ಕಾಣಿಸ್ತಿದೆಯಲ್ಲ, ಅದೇ ನಮ್ಮ ಮನೆ. ಸೊ ಇದು ನಮ್ಮ ಊರು. ನಾವೀಗ ಹೊಸ ಮನೆ ಕಟ್ಟಿಸ್ತಾ ಇದ್ದೀವಿ. ಆದರೂ ವಿಡಿಯೋ ನಿಮಗೆ ಬೇಗ ಬರುತ್ತೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ಫುಲ್ಲು ಗ್ರೀನರಿ ಇದೆ ಹಿಂದೆಗಡೆ, ಮುಂದೆಗಡೆ ಮನೆಗಳಿದೆ ನೋಡಿ. ಈಗ ಫುಲ್ಲು ಗ್ರೀನರಿ. ಮೆಟ್ಲು, ನಂಗೆ ಈ ಮೆಟ್ಲಲ್ಲಿ ಇಳಿಯೋಕ್ಕಂತೂ ತುಂಬ ಭಯ. ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ನೀವು ಊರಿಗೆ ಹೋದರೆ ಎಷ್ಟು ಫ್ರೆಶ್ ಇರುತ್ತೆ ಮೈಂಡ್ ಅಂತ ನಿಮಗೆ ಗೊತ್ತಾಗುತ್ತೆ. And thank you. ನೋಡಿ ತುಂಬ ಗ್ರೀನರಿ ಇದೆ. I love greenery. ಹೇಳ್ಬೇಕಂದ್ರೆ I love too much greenery. ಇದು ನಮ್ಮದು ಕಾಯಿ ಶೆಡ್ ಅಂತ, ಸೇದಾ ಬಾವಿ. ನೀವೆಲ್ಲ ಚಿಕ್ಕವರಿದ್ದಾಗ ಸೇದಾ ಬಾವಿ ನೋಡಿರ್ತೀರ. ಅಲ್ಲಿ ನೋಡಿ, ನನ್ನ ಪುಟ್ಟ ತಂಗಿ ನಮ್ಮ ಅಜ್ಜಿನ ಕರೀತಾ ಹೋಗ್ತಿದ್ದಾಳೆ. I love her, she is so cute actually. ಚಿಕ್ಕದಾಗಿದ್ದಾಳೆ, ಹೋಗ್ತಿದ್ದಾಳೆ ನೋಡಿ, ಅಲ್ಲೇ ನಿಂತ್ಕೊಂಡು ಆಟ ಆಡ್ತಿದ್ದಾಳೆ. ಸೊ ಇಲ್ಲೆಲ್ಲ ಹೊಸ ಮನೆ ಕಟ್ಟಿಸ್ತಿದ್ದೀವಿ, ಶೆಡ್ಡು. ಅದು ಗೂಡ್ಸ್ ಗಾಡಿ ಎಲ್ಲ ನಿಲ್ಸಕ್ಕೆ ಅಲ್ಲಿರೋದು ಜಾಗ. ಸೊ ಬಾವಿ ಎಲ್ಲ ಹಾಕ್ಸಿದ್ದೀವಿ, ಎಲ್ಲ ಚೆನ್ನಾಗಿದೆ. ಹೆಂಗಿದೆ ಅಂತ ಕಮೆಂಟ್ ಮಾಡಿ. ನಮ್ಮೂರು ಚಿಕ್ಕ ಊರು, ತುಂಬ ಚಿಕ್ಕದು, ಆದರೂ ತುಂಬ ಎಂಜಾಯ್ಮೆಂಟ್ ಇದೆ. ಯಲ್ದಳ್ಳಿ ಕೊಪ್ಪಳಿಗೆ ಬನ್ನಿ, ನೋಡಿ, ಚೆನ್ನಾಗಿದೆ, ಹೋಗಿ. ನನಗಂತೂ.